ಸ್ವಲ್ಪ kirikkuguru, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ ಬೀಳೋಲ್ಲ ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ kirikkuguru, ನಾವು ಸ್ವಲ್ಪ kirikkuguru, ನಾವು ಸ್ವಲ್ಪ kirikkuguru. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೀರು ಬೇಡ ಸ್ವಾಮಿ, ನೀರು ಬೇಡ ಸ್ವಾಮಿ, ನೀರು ಬೇಡ. ಇವತ್ತಿನ ದಿನದಲ್ಲಿ ಬಾಯಿಯಲ್ಲಿ ಹೇಳಿದ್ರೆ ಯಾರು ನಂಬುವುದಿಲ್ಲ ಸ್ವಾಮಿ. ನಮ್ಮ ಶಕ್ತಿಯನ್ನ ಶಕ್ತಿಯನ್ನ ತೋರ್ಸ್ಬೇಕು ಅಂತ ಇದ್ರೆ ಏನಾದ್ರೂ ಪವಾಡ ತೋರ್ಸ್ಬೇಕಾಗತ್ತೆ.
ಹಾಗಂತೇಳಿ ಕೈಯಲ್ಲೆಲ್ಲ ಏನೆಲ್ಲ ಮಾಡಬಾರ್ದು.
ಇನ್ನು ನಾಲ್ಕು ವರ್ಷದಲ್ಲಿ ನಿಮ್ಮ ಅಂಗಡಿ ನೋಡಿ, ನಿಮ್ಗೆ ಅರ್ಥ ಆಗ್ತದೆ. ಸುಳ್ಳು ಪೊಳ್ಳನ್ನ ಹೇಳಿ ಮೋಸ ಮಾಡುವಂತ ಸ್ವಾಮಿ ನಾನಲ್ಲ. ಧರ್ಮ ಮಾಡಿ ತಂದೆ ಸ್ವಾಮಿ, ಏನಾದ್ರೂ ಧರ್ಮ ಮಾಡಿ. ಮುಖದಲ್ಲಿ ರಾಜಕಳೆ ಕಂಡು ಬರ್ತಾ ಇದೆ ನಿಮಗೆ.
ರಾಜಕಾರಣಿ ಎಲ್ಲ ಉದ್ಯೋಗ
ಜೀವನದಲ್ಲಿ ತುಂಬಾ ನೊಂದಿದ್ದೀರಿ,
ಅಲ್ಲ, ಇವರಿಗೆ ಒಂದೇ ರಾಜಕಾರಣಿ
ಜೀವನದಲ್ಲಿ ತುಂಬಾ ನೊಂದಿದ್ದೀರಿ, ತುಂಬಾ ಕಷ್ಟದಲ್ಲಿ ಇದ್ದೀರಿ.
ಅವರು ರಾಜಕಾರಣಿ ಅಂದ್ರೆ ಇನ್ನು ಯಾರು ಹೊರಡು ಬೇಡ ಅವರು ಆ ತರ.
ಇಟ್ಕೊಳ್ಳಿ, ತಮಾಷೆ ಅಲ್ಲ ಸ್ವಾಮಿ.
ಪಾಪ ಅವರ ಎಂತದೂ ಇಲ್ಲ, ಅವ್ರ ಮುಖ ಕಂಡುಕೊಳ್ಳುತ್ತಿಲ್ಲ ನಿಮ್ಗೆ ರಾಜಕಾರಣಿ.
ರಾಜಕಳೆ ಕಂಡು ಬರ್ತಾ ಇದೆ. ಆರ್ಥಿಕತೆ ಒಂದೇ ರಾಜಕಳೆ ಅಲ್ಲ ಸ್ವಾಮಿ. ಆರ್ಥಿಕತೆ ಇವತ್ತಿರ್ತದೆ, ನಾಳೆ ಇರುವುದಿಲ್ಲ. ನಗ್ತಾ ಮಾತಾಡೋರು ಯಾರು ನಮ್ಮವರಲ್ಲ, ಹೋಗಿ ರೇಗಾಡೋರು ಯಾರು ನಮ್ಮವರಲ್ಲ ಅಂತ ಏನಿಲ್ಲ.
ಅಲ್ಲ, ಬಾರ ಅವಳು ಸೋತಿದ್ದ ಅವಳು ಸೋತಿದ್ದಾಳೆ, ಏನಾದ್ರು ಮಾಡಿ ಅವ್ರನ್ನ ಪಾಪ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ ಹೇಳುದು ನಾವು.
ಬರುವಾಗ ತಗೊಂಡ್ ಬಂದಿದ್ದೇನು ಇಲ್ಲ, ಹೋಗುವಾಗ ಕೊಂಡ್
ಬೇರೆ ಇಂಪ್ರೂವ್ ಮಾಡ್ತಾರ ಸುಮ್ಮನೆ ಅಲ್ಲ ಅಲ್ಲ
ಅಲ್ಲ, ಈಗ ಅವರಿಗೊಂದು ಇದು ಜನರ ಮೇಲೆ ಒಂದು ನಂಬಿಕೆ ಇತ್ತಂದ ಮೇಲೆ ಮಾಡೋದು ಮಾಡ್ಬೋದು ಇವ್ರು. ಸ್ವಲ್ಪ ಅನುಗ್ರಹ ಕೊಟ್ಟು
ಸ್ವಾಮಿ
ಎಂತ
ಒಳ್ಳೆ ಉದ್ಯೋಗ ಕೊಟ್ಟು.
ಕೆಲ್ಸ ಇಲ್ಲ, ದುಡ್ಕ ತಿನ್ಕಾತಿಲ್ಲ, ಊರ್ ಮೇಲೆ ಹಿಂಗಿದೆಲ್ಲ ಸುಳ್ಳು ಹೇಳ್ಕೊ ತಿರುಗಿ.
ಅಲ್ಲ, ಇಂತ ಹತ್ತು ಜನ ಬರ್ತಾರೆ ಅವಕ್ಕೆ ಕೆಲಸ ಇಲ್ಲ ದುಡ್ಡು.
ತಮಾಷೆ ಮಾಡ್ಬೇಡ.
ನನ್ನ ಶಕ್ತಿ ತಿಳಿಯದೆ ನೀನು ಅನಾಚಾರವಾಗಿ ಅವ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿ ನನಗೆ ಅವಮಾನ ಮಾಡಬೇಡ.
ಕುಮಾರ್ ಖಂಡಿತ ಹೇಗಿನಾರತ್ತ ಕುಮಾರ್ ಖಂಡಿತ ಕೆಲಸ ಮಾಡ್ಕೊ ತಿಮ್ಕಾಯ್ದು ಊರ್ ಮೇಲೆ ಹೇಗಿದೆಲ್ಲ ಮಾಡ್ಕೊ ತಿಂದ
ಹ್ಮ್ ನಮ್ ಕಡೆ ಎಲ್ಲ ಬರ್ತದೆ ಆಯ್ತು, ಅದು ಕೊಡಿ ಇದು ಕೊಡಿ ಅಂತ.
ಅದ ಬೇಡ್ಕತೀನಿ ಹೇಗಿದೆಲ್ಲ ಅಂತ
ನಿನ್ನ ಕೈಲಾದ್ರೆ ಧರ್ಮ ಮಾಡು ಸ್ವಾಮಿ, ನಿನ್ನ ಕೈಲಾದ್ರೆ ಧರ್ಮ
ಹೋಗ
ಅಂದ್ರೆ ಎಷ್ಟು ಜನ ಬತ್ರು?
ಮಾಡು, ಇಲ್ಲಾಂದ್ರೆ ಅವಹೇಳನ ಮಾಡಬೇಡ.
ಇದನ್ನ ಹೇಳ್ದ ಅವಹೇಳನ ಅಂತ ಇಲ್ಲ, ಜ್ವಾಗಳಕ್ಕೆಲ್ಲ ಹಿಂಗೆ ಸುಮಾರು ಕಂಡಿತ್ ನಾವು ಒಬ್ರು ಇಬ್ರಲ್ಲ ಜನ ಸುಮಾರು.
ನಿನ್ನ ಹೆಸರು ಸಹಕಾರದಿಂದ ಬರ್ತಾ ಇದೆ, ಸ ಅಥವಾ ಶಕಾರದಿಂದ ನಿನ್ನ ಹೆಸರು ಬರ್ತಾ ಇದೆ, ಹೌದಾ ಸುಳ್ಳ? ನನ್ನ ವೃತ್ತಿಗೆ ನನ್ನ ಸಿದ್ಧಿಗೆ ನೀನು ಅವಮಾನ ಮಾಡಬೇಡ ಕಂದ, ಅಷ್ಟು ಸುಲಭವಾಗಿ ಎಣಿಸ್ಕೋಬೇಡ.
ಸಕ್ಕರೆ ಹೊಡೆಮ ಕಡಿಮೆ ಇರ್ಬೇಕಲ್ಲ.
ನಿನ್ನ ಹೆಸರು ಕೂಡ ಅಕಾರದಿಂದ ಬರ್ತಾ ಇದೆ, ಹೌದಾ ಇಲ್ಲ ಹೇಳು? ಅಕಾರದಿಂದ ಆರಂಭಗೊಂಡು ಲಕಾರದಿಂದ ಅಂತ್ಯಗೊಳ್ತಾ ಇದೆ ನಿನ್ನ ಹೆಸರು.
ಎದುರು ಹೇಳೋಕಾಗ್ದ ಅಲ್ದ
ಹಾ, ಹೆಸರು ಹೇಳ ಅಲ್ದೆ I D ತೋರ್ಸ, ನೀನ್ ಹೆಸರು ಹೇಳ, I D ತೋರ್ಸ.
ಹೆಸರು ನಮ್ಮ ಆತ್ಮ, ನಮ್ಮ ಹೆಸರುಗಳು ನಮ್ಮ ಆತ್ಮ,
ಬರೀ ಬುರ್ನಾಸೆ ಬರೀ
ನಮ್ಮ ಹೆಸರು ನಮ್ಮ ಆತ್ಮಕ್ಕೆ ಗೊತ್ತಿರ್ತದೆ.
ಅಣ್ಣ ಕಪ್ಪು ಕೊಡಿ ಅಣ್ಣ,
ರಕಾರದಿಂದ ರಕಾರದಿಂದ ಬರ್ತಾ ಇದೆ ನಿನ್ನ ಹೆಸರು.
ಆಯ್ತು, ನಿಂದೆ ಅಂತ ದುಡ್ಡು ಕೇಂದ್ರ ಅಲ್ದ ಕೊಟ್ರಲ್ದ, ಮತ್ತೆ ಇಲ್ಲಿ ಸುಮ್ನೆ ಹೋದಷ್ಟೇ, ಮತ್ತೆ ಅಧಿಕ ಮಾತಾಡ್ತಾ ಅಂತಲ್ಲ.
ನೀ ದುಡ್ಡು ಬೇಕಾ? ಟೀ ಕುಡಿತ ಕುಡಿ
ಇಲ್ಲಿ ವ್ಯಾಪಾರ ಮಾಡೋ ಜಾಗದಲ್ಲ ಬಂದು ಅಂತ ನಿಂದ
ನನಗೆ ವಂಚನೆ ಬೇಡ, ನನಗೆ ದ್ರೋಹ ಮಾಡುವ ಅಗತ್ಯ ಇಲ್ಲ, ದಯವಿಟ್ಟು ನಿಮ್ಮ ಹೆಸರು ಹೇಳಿ.
ಅಣ್ಣ. ಒಂದ್ ಕಪ್ಪು ಟೀ ಕೊಡಿ ಅಣ್ಣ. ಅಣ್ಣ ಕಪ್ಪು ಕೊಡಿ ಅಣ್ಣ,
ನನ್ನಲ್ಲಿ ನಂಬಿಕೆ ಇಲ್ಲ ಅಂದ್ರೆ ನಿಮ್ಮ ಹೆಸರು ಹೇಳಿ. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಥವಾ ನನ್ನ ಮೇಲೆ ನನ್ನ ಸಿದ್ಧಿಗೆ ಭರವಸೆ ಇಲ್ಲ ಅಂದ್ರೆ ನಿಮ್ಮ ಹೆಸರು ಹೇಳಿ.
ಹೆಸರು ಹೌದಾ, ನಂದು ಶೋದಿಂದ ಬತ್ತ ಹೌದಾ, ಕಲ್ಲೊಡೆದ ಎಲ್ಲ ತಾಂಗತ್ತ, ಅದ್ರಾಗ ಎಂತ ಮಾಡ್ಲಿಕ್ಕಿಲ್ಲ.
ದುಡ್ಡು ತಗೊಂಡು ಹೋಗಿ ಮಾರ.
ಒಂದ್ ನಂಬ್ಕೊಂಡು ಈಗ ನೀವು ದೇವ್ರ ನಂಬ್ಕಂತ
ಸಾರ್ವಜನಿಕ ಸ್ಥಳದಲ್ಲಿ ಸಾರ್ವಜನಿಕವಾಗಿ ಸುಳ್ಳನ್ನ ಹೇಳಿ ಮೋಸಗೊಳಿಸುವಂತ ಉದ್ದೇಶ ನನ್ನದಲ್ಲ ಸ್ವಾಮಿ, ಇರುವಂತದ್ದನ್ನ ಹೇಳ್ತಾ ಇದ್ದೇನೆ.
ಅಲ್ಲ.
ಬರುವಾಗ ತೆಗೆದುಕೊಂಡು ಬಂದಿದ್ದೇನು ಇಲ್ಲ, ನಾವು ಹೋಗುವಾಗ ಕೊಂಡು ಹೋಗುವಂತದ್ದೇನು ಇಲ್ಲ. ನೀರು ಬೇಡ ಸ್ವಾಮಿ, ನೀರ್ ಬೇಡ ಸ್ವಾಮಿ, ನೀರ್ ಬೇಡ.
ನೀರ್ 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 ತಗೋ. ಯಾರು ಮಾರ ಅಣ್ಣ?
ಸ್ವಾಮಿ, ಸುಳ್ಳು ಹೇಳುವಂತ ಸಾರ್ವಜನಿಕ ಸ್ಥಳದಲ್ಲಿ ಸುಳ್ಳು ಹೇಳಿಕೊಂಡು ಜೀವನ ಮಾಡುವಂತ ಜೀವನ ನನ್ನದಲ್ಲ. ಕಾಶ್ಮೀರದಲ್ಲಿ ಏಳು ತಿಂಗಳುಗಳ ಕಾಲ ಇದ್ದೇನೆ. ಅಕಾರದಿಂದ ಬಂದಿದೆ ಹೋದಾದ್ರೆ ಹೇಳಿ ಕೇಳಿ ಹೆಸರನ್ನ, ರಕಾರದಿಂದ ಬಂದಿದೆ ಹೋದಾದ್ರೆ ಹೇಳಿ ಕೇಳಿ ಅವ್ರ ಹತ್ರ ಹೆಸರನ್ನ. ಯಾವುದು ನಾನು ಆಡುವಂತ ಮಾತಲ್ಲ ಸ್ವಾಮಿ, ನಾನು ಪಡೆದುಕೊಂಡು ಬಂದಂತ ಸಿದ್ಧಿ ಹೇಳ್ತಾ ಇದೆ.
ತೊಂದರೆ ಅದು ನೀವೇನೋ ಈಗ ಕಣ್ಣಿ ಹಾಕಿದಿಲ್ಲ, ತೊಂದರೆ ಅದು.
ಏನು ತೊಂದ್ರೆ ಏನು ತೊಂದರೆ ಆಗುದಿಲ್ಲ ಸ್ವಾಮಿ.
ಮತ್ತೆ ಒಂದ್ಸಲ ಸಿಂಹ ಅವರು
ಸಾರ್ವಜನಿಕವಾಗಿ ಒಬ್ಬ ವ್ಯಕ್ತಿ ಹೀಗೆ ತಿರುಗಾಡಿದ್ರೆ ಸುಮ್ಮನೆ ಬಿಡ್ತಾರಾ? ನಮ್ಮ ಸಿದ್ಧಿಗೆ ಸಂಬಂಧಪಟ್ಟಂತೆ
ಅಲ್ಲ ಸರಿ, ನೀವು ಈಗ ಏನಾದ್ರು ಭಿಕ್ಷೆ ತಗೊಂಡು ಕೇಳಿದ್ರೆ ಅವ್ರು ಕೊಟ್ರೆ ಅವ್ರು ಕೊಟ್ಟಾಯ್ತು,
ಹೌದೇ
ಅದೆಲ್ಲ ಒಳ್ಳೇದಲ್ಲ ಸಾರ್ವಜನಿಕ ಸ್ಥಳದಲ್ಲಿ.
ಏನು ಮಾಡ್ಲಿಲ್ಲ ಸ್ವಾಮಿ, ಆ ಹುಡುಗನಿಗೆ ಏನು ಆಗುವುದಿಲ್ಲ, ಆ ಭರವಸೆ
ಅಲ್ಲ ಮಾಡೋದು ಕೂಡ.
ಮಾರ.
ನನಗಿದೆ.
ನಾನು ಮಾಡಿದ ತಪ್ಪಲ್ಲ ಸರ್, ಅದು ನಮಗೆ.
ಅಂಗಡಿ ಒಳಗೆ ಬಂದು ಕಸ್ಟಮರಿಗೆ ಈಗ ನಿಮ್ಗೆ ಮೋಸ ಮಾಡಿದ್ರ ನಿಮ್ಗೆ ನಾವು ಅಲ್ಲ ಸಲ
ಏನು ಮಾಡ್ ಏನು ಮಾಡುದಿಲ್ಲ,
ನಿಮ್ಗೆ ಮೋಸ ಮಾಡಿದ್ರು ಅವರು.
ಮಾತಾಡಿದ್ರ.
ನನಗೆ ಅವಮಾನ ಮಾಡಬಾರ್ದು. ನನ್ನ ಸಿದ್ಧಿಯ ಬಗ್ಗೆ, ನನ್ನ ವೃತ್ತಿಯ ಬಗ್ಗೆ, ನೀವು ಮಾಡುವಂತ ವೃತ್ತಿಯ ಬಗ್ಗೆ ಅವಮಾನವನ್ನು ಮಾಡಿದ್ರೆ ಸುಮ್ಮನೆ ಇರ್ತೀರಾ?
ಅವಮಾನ ಏನ್ ಮಾಡ್ಬೋದು
ಯಾವುದೇ ವೃತ್ತಿ ಇರ್ಲಿ ಸರ್. ಏನ್ ಸ್ವಾಮಿ, ನಿಮ್ಮ ವೃತ್ತಿಯ ಬಗ್ಗೆ ನಿಮ್ಗೆ ಏನಾದ್ರೂ ಅವಮಾನ ಮಾಡಿದ್ರೆ?
ಅಲ್ಲಲ್ಲ, ಸರಿ ಹೇಳೋ ಸರಿ, ಆದ್ರೂ ಸಾರ್ವಜನಿಕ ಜನರಲ್ಲಿ ಏನೋ ಅಲ್ಲ, ಏನೋ ಹಾಕುದು ಏನೋ ಮಾಡುದು ಏನೋ ಅದೆಲ್ಲ ಮಾಡಬಾರ್ದು, ಮಾಡುದು ಮಾಡಬಾರ್ದು.
ಹಾ, ನನ್ನ ಸಿದ್ಧಿಯ ನನ್ನ ಬಗ್ಗೆ ನನಗೆ ಏನು ಹೇಳಿದ್ರು ಬೇಸರವಿಲ್ಲ, ನನ್ನ ಬಗ್ಗೆ ಏನ್ ಹೇಳಿದ್ರು ಬೇಸರವಿಲ್ಲ ಸ್ವಾಮಿ. ನನ್ನ ವೃತ್ತಿಯ ಬಗ್ಗೆ ಏನಾದ್ರೂ ಅವಮಾನ ಮಾಡಿದ್ರೆ
ಎಷ್ಟು ಕುಸ್ತೋದ ಅವ್ರಿಗೆ ಇದಾದ್ರೆ ಹಾಗೆ ಮಾಡಿ ತಪ್ಪಲ್ಲ.
ನೀವು ಅಂಗಡಿಗೆ ಬಂದು ಹುಡುಗರಿಗೆ ಹಾಗೆ ಮಾಡಿದ್ ತಪ್ಪಲ್ಲ ಸರ್. ನೀವು ಯಾರೇ ಆಗ್ಲಿ ಅಂಗಡಿಗೆ ಬಂದವರಿಗೆ ನೀವು ಹಾಗೆ ತಪ್ಪಲ್ವಾ? ನೀವು ಸುಧಾರಿಸ್ಕೊಳ್ಬೇಕು. ಅವ್ರು ಏನ್ ಹೇಳಿದ್ರು ನೀವು ಕೇಳಿ ಸ್ವಲ್ಪ ಸುಧಾರಿಸ್ಕೊಳ್ಬೇಕು.
ಹಾ, ಬೇಡ ನೀವು ಕೊಡುವ ಅಂತೇಳಿ ಹೋಗ್ತಾ
ಅದು ಬಿಟ್ಕೊಂಡು
ಏನ್
ಇರ್ಬೇಕಷ್ಟೆ.
ನೀವು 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 ದೇವರಿಗೆ ಹೇಗೆ ಇದು ಮಾಡಿದ್ದಲ್ವಾ, ನೀವು ಹಾಗೆ ಮಾಡಿ ತಪ್ಪಲ್ಲ.
ಏನಾದ್ರೂ ದಾನ ಮಾಡಿ
ದೇವರಾದ್ಮೇಲೆ ನೀವೊಂದು ಗುರು ಆದ್ಮೇಲೆ ಅವರಿಗೆ ಬುದ್ಧಿ ಹೇಳ್ಬೇಕು ಬಿಟ್ರೆ ಅದನ್ನ ಬಿಟ್ಕೊಂಡು ನೀವು ಏನೇನು ಮಾಡೋದು ತಪ್ಪಲ್ವಾ ಅದು?
ಹಾ, ಕನ್ನಡ ಬಿಟ್ಟು ಹೇಳ್ಬೇಕು. ಬೇಡ ನೀವು ಹಣ ಕೊಡೋದು ಬೇಡ, ನಾವು ಹೋಗ್ತೀವಿ ಅಂತ ಹೋಗ್ತಾ ಇರ್ಬೇಕು.
ನೀವು ಈಗ ಒಳ್ಳೆ ನಿಮ್ಗಾಗಿ ಏನಾದ್ರು ಬೈದಿರ್ಬೋದು, ಅದನ್ನೇ ನೀವು ತಿದ್ದಿ ಹೇಳ್ಬೇಕು ಬಿಟ್ರೆ
ಅದನ್ನ ಅವ್ರಿಗೆ ಏನು ಅನ್ಯಾಯ ಆಗುವಾಗೆ ಮಾಡ್ಲಿಲ್ಲ, ನನ್ನ ಸಿದ್ಧಿಯ ಬಗ್ಗೆ ಅರಿವಾಗ್ಲಿಕ್ಕೆ ಮಾಡಿದ್ದಷ್ಟೇ.
ಅಲ್ಲ.
ಅದ್ರ ಬಗ್ಗೆ ಏನು ಚಿಂತೆ ಪಡುವಂತ ಅಗತ್ಯ ಇಲ್ಲ. ಎಲ್ಲ ಸರಿಯಾಗಿದೆ ಅಲ್ಲ ಈಗ?
ಆಯ್ತಾ ಈಗ?
ಅಷ್ಟೇ. ಏನೇ ಒಂದು ಪ್ರೋಕ್ಷಣೆ ಮಾಡಿದ್ರು ಕೂಡ ನಾನು ಮುಟ್ಟಿದ ಮೇಲೆ ಸರಿಯಾಗ್ಬೇಕಾದ್ರೆ
ಸರಿ, ಏನಾಗಿತ್ತು ಏನೋ ನಮ್ಗೆ ಗೊತ್ತಿಲ್ಲ,
ಅಲ್ವಾ? ಅಲ್ವಾ? ಸಾರ್ವಜನಿಕವಾಗಿ ಹಾಗೆ ಮಾಡ್ಲಿಕ್ಕೆ ಆಗ್ತದಾ?
ಆದ್ರೂ ಅದ್ರಲ್ಲಿ ಏನು ನಮ್ಗೆ
ಹಾ,
ಕಾಯಿಲೆ.
ನಂಬಿಕೆ ಇರುವಂತ ಇದಲ್ಲ. ಯಾಕಂದ್ರೆ ನೀವು ಏನೋ ಹಾಕಿದ್ರೆ ಏನೋ ಮುಸ್ಲಿಂ
ನೀವು ಏನ್ ಮಾಡಿದ್ರು ನಮ್ಮ ಅಂಗಡಿ, ನೀವು ಸತ್ಯಕ್ಕೆ ನಮ್ಮ ಅಂಗಡಿಗೆ ಬಂದಿದ್ ನೀವೀಗ ನಮ್ಮ ಹತ್ರ ನಮ್ಮ ಹತ್ರ ಧರ್ಮ ಕೇಳಿದ್ ನೀವು ನಮ್ಮ ಹತ್ರ ಆ ಧರ್ಮ ಕೇಳಿದಾಗ ನಾನು ಕೊಟ್ಟೆ, ನನ್ನ ನನ್ನ ಹತ್ರ ಶಕ್ತಿ ನಾನು ನಿಮ್ಗೆ ಕೊಟ್ಟೆ, ನೀವು ಅದು ಬೇಡ ಅಂತ ಹೇಳಿದ್ರಿ ಅಲ್ವಾ?
ಈಗ ನಾಳೆ ಅವರ ಅವ್ರು ಕೊಟ್ರೆ
ನಿಮ್ ಧರ್ಮ ಲೆಕ್ಕದಲ್ಲಿ ನಾವು ಕೊಟ್ಟಿದ್ದನ್ನು ನೀವು ಸ್ವೀಕರಿಸ್ಬೇಕು, ಹೌದಲ್ವಾ? ನಾವು ಜಾಸ್ತಿ ಕೇಳಲಿಕ್ಕೆ ನಮ್ಮ ಹತ್ರ ಇಲ್ಲ ಕೊಡ್ಲಿಕ್ಕೆ.
ಈಗ ಇವರೆಲ್ಲ ಒಂದು ಇವ್ರ ಮನೆ ಅಂಗಡಿ ಬರೋ ಗಿರಾಕಿ,
ನಮ್ಗೆ ಅಂಗಡಿಗೆ ಬರುವಂತ ದೇವರು, ಆ ದೇವರಿಗೆ ನೀವೇನಾದ್ರು ಕೈ ಮಾಡಿದಾಗ ನಾವೇನು ಕೈ ಮಾಡಿದಾಗ ನಮ್ಗೆ ಏನಾಗತ್ತೆ?
ನಾಳೆ ಅವ್ರನ್ನೆಲ್ಲ ನೀವು ಕೈದು ಮಾಡ್ಬೇಕಾಗ್ತಲ್ಲ.
ನೀವು ನೀವೊಂದು ಗುರುಗಳು ಅಂತೀರಾ, ಸರಿ, ನೀವು ಗುರುಗಳು ಸರಿ ಒಪ್ಕೊಳ್ತೇನೆ. ಆದ್ರೆ ನಾವು ಕಷ್ಟಕ್ಕಿದ್ದೇವೆ ಅಂತ ನಮಗೆ ಕಷ್ಟ ಇದ್ದಾಗ ನಾವು ನಿಮ್ಗೆ ನಮ್ಮ ಸಜ್ಜನ ಶಕ್ತಿ ಎಷ್ಟಿದೆ ಅಷ್ಟು ಕೊಟ್ಟಿದ್ದೇವೆ.
ನಿಮ್ಮ ಕಷ್ಟ ಗೊತ್ತು ನನಗೆ, ನಿಮ್ಮ ಕಷ್ಟ ನಿವಾರಣೆ ಆಗ್ಲಿ ಅನ್ನುವಂತ ಉದ್ದೇಶ ನಂದು ಅಷ್ಟೇ. ಇವತ್ತು ಎರಡು ರೂಪಾಯಿ ಮೂರು ರೂಪಾಯಿಗೆ ಕಷ್ಟ ಪಡ್ತಾ ಇದ್ದೀರಿ. ಮುಂದೊಂದು ದಿನ ಇದೇ ಊರಲ್ಲಿ ನಾನು ಬಂದಿದ್ದೆ, ಇದೇ ಊರಲ್ಲಿ ಎರಡು ವರ್ಷದ ಹಿಂದೆ ಬಂದಿದ್ದೆ, ಇದೇ ಪಕ್ಕದಲ್ಲಿ ಅಂಗಡಿ ಇದೆ ಅವರದ್ದು. ಒಮ್ಮೆ ಒಬ್ಬರ ಅಂಗಡಿಗೆ ಹೋದ್ರೆ ನಾನು ಆ ವರ್ಷದಲ್ಲಿ ಆ ಜೀವಮಾನ ಇಡೀ ಅವ್ರ ಅಂಗಡಿಗೆ ಹೋಗುದಿಲ್ಲ, ಆಯ್ತಾ? ಅವ್ರು ಇವತ್ತು ಒಳ್ಳೆ ರೀತಿಯಲ್ಲಿ ಅನುಕೂಲದಲ್ಲಿದ್ದಾರೆ, ಕರಿತಾ ಇದ್ದಾರೆ, ಆದ್ರೆ ನಾನು ಹೋಗ್ತಾ ಇಲ್ಲ. ಯಾರ ಅಂಗಡಿಗೆ ಸೆಲೆಕ್ಟ್ ಮಾಡ್ಕೊಂಡು ನಾನೇ ಹೋಗ್ತೇನೋ ಅಲ್ಲಿ ಮಾತ್ರ ನನ್ನ ಕೆಲಸ ಅಷ್ಟೇ. ಇನ್ನು ನಾಲ್ಕು ವರ್ಷದಲ್ಲಿ ನಿಮ್ಮ ಅಂಗಡಿ ನೋಡಿ, ನಿಮಗೆ ಅರ್ಥ ಆಗ್ತದೆ. ಸುಳ್ಳು ಪೊಳ್ಳನ್ನ ಹೇಳಿ ಮೋಸ ಮಾಡುವಂತ ಸ್ವಾಮಿ ನಾನಲ್ಲ. ಪ್ರಾಮಾಣಿಕವಾಗಿ ಹೇಳಿ ಕೇಳಿ ಏನಾದ್ರೂ ಆಗಿದೆ ಅಂತ. ಹಾ, ಅನಾವಶ್ಯಕವಾಗಿ ಇನ್ನೊಬ್ಬರಿಗೆ ಮೋಸಗೊಳಿಸುವಂತ ಉದ್ದೇಶ ನನ್ನದಲ್ಲ, ಇನ್ನೊಬ್ಬರಿಗೆ ನೋವು ಮಾಡುವಂತ ಉದ್ದೇಶ ನನ್ನಲ್ಲಿಲ್ಲ. ನೀವು ಕೊಡುವಂತ ನೀವು ಕೊಡುವಂತ ಕಾಣಿಕೆಯಲ್ಲಿ ನಾನು ಬೇರೆ ಸದುದ್ದೇಶಗಳಿಗೆ ಉಪಯೋಗಿಸ್ತೇನೆ ಅಷ್ಟೇ. ಯಾವುದೇ ದುಶ್ಚಟಗಳಿಗೆ ಬಲಿಯಾದ, ಯಾವುದೇ ವ್ಯಾಮೋಹಕ್ಕೆ ಬಲಿಯಾದ ವ್ಯಕ್ತಿ ನಾನಲ್ಲ ಸ್ವಾಮಿ.
ಅದೇ.
ಮುಂದಿನ ದಿನದಲ್ಲಿ ನಿಮ್ಮ ಈ ವ್ಯವಹಾರ ಎಲ್ಲ ಒಳ್ಳೆ ರೀತಿಯಲ್ಲಿ ಮುಂದೆ ಬರ್ತೀರಾ ನೀವು ಜೀವನದಲ್ಲಿ, ಏನೂ ಆಗುದಿಲ್ಲ, ಎಲ್ಲದೂ ಒಳ್ಳೇದೇ ಆಗುತ್ತೆ.
ಯಾರು ಮಾತಾಡ್ತಾರೆ? ಯಾರು ಮಾತಾಡೋದು? ಇವ್ರು ನಮ್ಮ
ದೇವರ ಆಶೀರ್ವಾದ ನಿಮ್ಮ ಮೇಲಿದೆ. ವೃತ್ತಿಯನ್ನ ಬಿಡಬೇಡಿ, ವೃತ್ತಿಯನ್ನ ಇನ್ನೂ ಉತ್ತುಂಗಕ್ಕೆ ಕೊಂಡು ಹೋಗ್ತಾನೆ ದೇವರು. ನಿಮ್ಮ ನಂಬಿಕೆ ದೇವರ ಮೇಲೆ ಇರ್ಲಿ.
ಇದಾಯ್ತು.
ಬೇಡದಿರುವಂತ ವಸ್ತು ನನ್ನಲ್ಲಿಲ್ಲ, ಅಥವಾ ಇನ್ನೊಬ್ಬರಿಗೆ ಮೋಸಗೊಳಿಸುವಂತ ಉದ್ದೇಶ ನನ್ನದಲ್ಲ.
ಸಣ್ಣ ಸಣ್ಣ ಹುಡುಗರಲ್ಲ, ಹಾಗೆಲ್ಲ ಮಾಡುದು.
ನಾನ್ ಏನ್ ಹೇಳದೆ, ನಾವು ಬರುವಾಗ ಏನು ಕೊಂಡು ಬಂದಿಲ್ಲ ಸ್ವಾಮಿ, ಹೋಗುವಾಗ ಏನು ತಗೊಂಡು ಹೋಗುದಿಲ್ಲ.
ಸರಿ,
ಇರುವಂತ ನಾಲ್ಕು ದಿನ ಒಳ್ಳೆ ರೀತಿಯಲ್ಲಿ ಬಾಳ್ವೆ ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ಬೇಕು. ನಾವು ಮಾಡುವಂತ ಕೆಲಸ ಭಗವಂತ ಮೆಚ್ಚಬೇಕು, ಹೌದಾ ಇಲ್ಲ? ನೀವು ಮಾಡುವಂತ ವೃತ್ತಿಯಲ್ಲಿ ನೀವು ಮಾಡುವಂತ ವೃತ್ತಿಯಲ್ಲಿ ನಿಮ್ಗೆ ಶ್ರೇಯೋಭಿವೃದ್ಧಿ ಇದೆ, ಶಕ್ತಿ ಇದೆ, ಅಥವಾ ನಂಬಿಕೆ ಇದೆ, ಭರವಸೆ ಇದೆ.
ಸರಿ, ಅದು ಅದು
ನಾವು ಮಾಡುವಂತ ಕೆಲಸ ನಮ್ಮ ಶಕ್ತಿಯಲ್ಲಿ ದೇವರನ್ನು ಕಾಣ್ತೇವೆ ನಾವು. ಆ ದೇವರಿಗೆ ಅವಮಾನ ಆದ್ರೆ ಏನು ಅನ್ಯಾಯ ಮಾಡಿಲ್ಲ, ಆಯ್ತಾ?
ಸರಿ, ಎಲ್ಲರೂ ನಂಬಿಕೆಯಲ್ಲಿ ಮಾಡಿದ್ರೆ ಎಲ್ಲರೂ ದೇವ್ರು ಕಾಣ್ತಾರೆ. ಮಾಡಬಾರ್ದು
ಇವತ್ತಿನ ಇವತ್ತಿನ ದಿನದಲ್ಲಿ ಬಾಯಿಯಲ್ಲಿ ಹೇಳಿದ್ರೆ ಯಾರು ನಂಬುವುದಿಲ್ಲ ಸ್ವಾಮಿ ನಮ್ಮ ಶಕ್ತಿಯನ್ನ.
ಹಾಗಂತೇಳಿ ಕೈಯಲ್ಲೆಲ್ಲ ಏನೆಲ್ಲ ಮಾಡಬಾರ್ದು.
ಶಕ್ತಿಯನ್ನ ತೋರ್ಸ್ಬೇಕು ಅಂತ ಇದ್ರೆ ಏನಾದ್ರೂ ಪವಾಡ ತೋರ್ಸ್ಬೇಕಾಗತ್ತೆ.
ಅಲ್ಲ, ಪವಾಡ ತೋರಿಸಿ ನಿಮ್ಗೆ ಏನ್ ಲಾಭ ಇದೆ?
ಇದೇ ಮಂತ್ರ ಪ್ರೋಕ್ಷಣೆಯನ್ನ ಇದೇ ಮಂತ್ರ ಪ್ರೋಕ್ಷಣೆಯನ್ನ ಅವ್ರ ಕೈಯಲ್ಲಿ ಕೊಟ್ಟು ನನ್ನ ತಲೆ ಮೇಲೆ ಹಾಕ್ಲಿ ಅಥವಾ ಅವ್ರ ಕೈಯಲ್ಲಿ ಕೊಟ್ಟು ನಿಮ್ಮ ತಲೆ ಮೇಲೆ ಹಾಕ್ಲಿ, ಏನೂ ಆಗೋದಿಲ್ಲ ಸ್ವಾಮಿ. ಅದಕ್ಕೆ ಸಿದ್ಧಿ ಪಡ್ಕೊಂಡು ಬಂದಿದೆ. ನಾನ್ ತಂದಂತ ಪೌಡರ್, ನಾನ್ ತಂದಂತ ಹುಡಿಯನ್ನ ನಿಮ್ ಕೈಯಲ್ಲೇ ಕೊಡ್ತೇನೆ, ಇವ್ರ ತಲೆ ಮೇಲೆ ಹಾಕಿ ಇವ್ರಿಗೆ ಏನೂ ಆಗೋದಿಲ್ಲ. ನಾವು ಮಾಡಿದಂತ ಮಂತ್ರ ಪ್ರೋಕ್ಷಣೆಯಲ್ಲಿ ಮಾತ್ರ ಅಷ್ಟೇ ಶಕ್ತಿ ಇದೆ.
ಅಲ್ಲ, ನಮ್ಮಲ್ಲೆಲ್ಲ ಅಂಥದಕ್ಕೆಲ್ಲ ಯಾರು ಇದು ಮಾಡುದಿಲ್ಲ. ಈ ಪುಡಿ ಹಾಕುದು, ಹೊಡಿ ಹಾಕುದು, ಆ ಬೇರೆ ಏನೇ ಮಾಡುದು, ಅದಕ್ಕೆಲ್ಲ ನಮ್ಮಲ್ಲೆಲ್ಲ ಬಹಳ ಕಮ್ಮಿ. ಯಾರು ಅದಕ್ಕೆಲ್ಲ ಸಪೋರ್ಟ್ ಮಾಡುದಿಲ್ಲ. ಒಳ್ಳೆ ರೀತಿ ನಾವೆಲ್ಲ ಈಗ ಎಲ್ಲರೂ ಬೇರೆ ಬೇರೆ ತಾಯಿ ಮಕ್ಕಳು, ನಾವೆಲ್ಲ ಕೂರ್ತು.
ವ್ಯಕ್ತಿ ಪ್ರಯೋಗ ಮಾಡಿದಾಗ
ಹ
ಹೌದು ಹೌದು, ಹೀಗೆ ಹೌದು.
ವ್ಯಕ್ತಿ ಮೇಲೆ ಪ್ರಯೋಗ ಮಾಡಬಾರ್ದು. ಅಲ್ಲ, ನೀವು ಹೇಳುದೆಲ್ಲ ಸರಿ ಇದೆ, ಒಳ್ಳೇದು. ನೀವು ಹೇಳ್ತಾ ಇರುದು, ನೀವು ತಿಳಿದಿರುವಂತ ಜ್ಞಾನ ಅದು ಎಲ್ಲ ನಿಮ್ದು ಒಳ್ಳೇದು, ನಂಗೆ ಖುಷಿ ಆಯ್ತು ನೀವು ಮಾಡಿದ್ದು.
ಈಗ ಎಲ್ಲಾ ಮನ್ಸು ಎಲ್ಲ ಮನ್ಸರು ಹಂಗೆ ನೂರಕ್ ನೂರು ಒಳ್ಳೆ ರೀತಿ ಮೇಲೆ ಭಾವನೆ ಇರ್ಬೇಕು.
ಆದ್ರೆ ಯಾವ್ದೋ ಒಂದು ವ್ಯಕ್ತಿ ಮೇಲೆ ಪ್ರಯೋಗ ಮಾಡುವುದು ಅಂದ್ರೆ ಈಗ ನಮ್ಗ್ ಗೊತ್ತಾಗತ್ತೆ ಅಂದ್ರೆ ನೀವು ಮಾಡಿರೋದೇ ಇಂಥದ್ದು.
ಅವರು ಒಳಗ್ ಬರುವಾಗನೇ ನನಗೊಂಥರ ಸಂದೇಹ ಆಯ್ತು. ಅಂದ್ರೆ ಒಂಥರ ಇದ್ರ ಇದ್ರಲ್ಲಿ ನಂಗೆ ಕೇಳಿದ್ರು, ನಂಗೆ ಕೇಳಿದ್ರು.
ಹಾ, ಅಂದ್ರೆ ಅವ್ರ ಮಾತಿನಲ್ಲೇ ನಾನು ನಾನು ಹಾಗೆ ನಾನು ಮಾತಾಡುದಿಲ್ಲ ಆಗಿತ್ತು.
ಖುಷಿ ಆಯ್ತು, ಯಾಕಂದ್ರೆ ಮಾತೆಲ್ಲ ಒಳ್ಳೊಳ್ಳೆ ಇರ್ತದೆ, ತೊಂದ್ರೆ ಇಲ್ಲ.
ನಿಮ್ ಮಾತು ಒಳ್ಳೇದು, ನೀವು ನಡ್ಕೊಳ್ಳೋದಂತ ನಿಂತಂತ ರೀತಿ ಆಗ್ಲಿ ನಮ್ಗೆ ತುಂಬಾ ಖುಷಿ ಆಯ್ತು.
ಬೋಧನೆ ಒಳ್ಳೆ ಇದೆ.
ಅದಕ್ಕೋಸ್ಕರ ನಾನೀಗ ಮಾತಾಡ್ತೀನಿ, ಇಲ್ಲಾಂದ್ರೆ ಮಾತಾಡುದಿಲ್ಲ.
ನಂಗೆ ಏನಾದ್ರೂ ಧರ್ಮ ಮಾಡಿ ಸ್ವಾಮಿ, ನೂರ ಒಂದು ರೂಪಾಯಿ ಕೊಡಿ, ನಿಮ್ಗೆ ಒಳ್ಳೇದಾಗ್ತದೆ, ಖಂಡಿತ ಒಳ್ಳೇದಾಗ್ತದೆ.
ಇಲ್ಲ, ನಾನು ಇಪ್ಪತ್ತೇ ಐವತ್ತು ರೂಪಾಯಿ ಇದು ಯಾಕೆ ಗೊತ್ತಾ? ಮತ್ತೆ ಇಲ್ಲಿ ಸಾಕು, ಮತ್ತೆ ಒಳ್ಳೆ ರೀತಿ ಮೇಲೆ ನೀವೆಲ್ಲ ಮಾತಾಡಿದ್ರಿ, ಸಾಕು ಇದು ನೋಡ್ಕೊಂಡು.
ಹ್ಮ್ ನೂರ ಒಂದ್ ರೂಪಾಯಿ ಕೊಡಿ, ನಿಮ್ಗೆ ಖಂಡಿತ ಒಳ್ಳೇದಾಗ್ತದೆ ಸ್ವಾಮಿ.
ಇಲ್ಲ, ನಮ್ಮ ಆಗ್ಲಿ ಸಾಕು, ಇದರಲ್ಲೇ ನೀವು ಇದರಲ್ಲೇ ಆಶೀರ್ವಾದ ಮಾಡಿ.
ನೂರಕ್ಕೆ ನೂರು ನಿಮ್ಗೆ. ನಾಲ್ಕು ಎರಡು ವರ್ಷ ಬಿಟ್ಟು ನಾನು ಇದೇ ರಸ್ತೆಯಲ್ಲಿ ತಿರುಗ್ತೇನೆ, ಆಮೇಲೆ ನೀವೇ ಇದೇ ಅಂಗಡಿಯಲ್ಲಿ ಕೂತ್ಕೊಂಡಿದ್ರೆ ಖಂಡಿತ ನಾನು ಗುರುತು ಹಿಡಿದು ಕರಿತೀರಿ. ನಾಲ್ಕು ವರ್ಷದಿಂದ ಇದೇ ರಸ್ತೆಯಲ್ಲಿ ಬಂದಿದೆ, ಇದೇ ಪಕ್ಕದ ಬಿಲ್ಡಿಂಗ್ ನ ಅದೇ ಪಕ್ಕದಲ್ಲಿ ಒಂದು ಅಂಗಡಿ ಇದೆ. ನಾಲ್ಕು ವರ್ಷದ ಹಿಂದೆ ನಾನು ಹೀಗೆ ಮಾತಾಡ್ಸಿದ್ದೆ.
ಅವಾಗ ನಾವೆಲ್ಲ ಕಾಣಲಿಲ್ಲ.
ಅವ್ರ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ ಸ್ವಾಮಿ ನಿಮ್ಗೆ.
ಈಗ ನೂರ ಒಂದು ರೂಪಾಯಿ ಕೊಟ್ರೆ ನೂರ ಒಂದು ರೂಪಾಯಿ ಕೊಟ್ರೆ
ಸುಳ್ಳನ್ನ ಹೇಳಿ, ಇಲ್ಲೇ ಪಕ್ಕದಲ್ಲೇ ಸುಳ್ಳನ್ನ ಹೇಳಿ ಜೀವನ ಮಾಡುವಂತ ಉದ್ದೇಶ ನಮ್ಮದಲ್ಲ.
ಅಲ್ಲ, ನೂರ ಒಂದು ರೂಪಾಯಿ ಕೊಟ್ರೆ ಮುಂದಿನ ನಮ್ಗೇನಾರು ಇದೇ ಉಂಟಾ ಗ್ಯಾರಂಟಿ?
ಖಂಡಿತ ಒಳ್ಳೇದಾಗ್ತದೆ. ಬಟ್ ನಾನ್ ಬಾಯಿ ಬಿಟ್ಟು ಹೇಳುವಂತದ್ದೇನಿಲ್ಲ, ನಿಮ್ಗೆ ಗೊತ್ತಾಗ್ತದೆ.
ಅದು ನಮ್ಗೆ ಗೊತ್ತಾಗುದು ಯಾವಾಗ
ಆಮೇಲೆ ನನ್ನನ್ನು ಹುಡುಕಿದ್ರು ನಾನ್ ಕೈಗೆ ಸಿಗುದಿಲ್ಲ ನಿಮ್ಗೆ. ನೀವು ನೂರ ಒಂದ್ ರೂಪಾಯಿ ಕೊಡ್ತೀರಾ?
ಇಲ್ಲ ಸರ್, ನನ್ನ ಹತ್ರ ಏನಿಲ್ಲ.
ಇಲ್ಲಿ ಮುಂದೆ ಬನ್ನಿ, ಇದನ್ನು ಮುಟ್ಟಿ ಒಂದ್ಸರಿ ನಂಗೆ ಕೊಟ್ಬಿಡಿ ಇದನ್ನು.
ಅಂತ ನೀವು ಅವರು ಕೊಟ್ಟಿರಂತ.
ಯಾಕಂದ್ರೆ ನಾನು ಈ ಅಂಗಡಿಗೆ ಬಂದಿದ್ದೆ, ಒಳ್ಳೇದಾಗ್ಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಯಾಕಂದ್ರೆ ನಾವು ಕೆಲಸ ಮಾಡುವಂತ ಕೆಲಸದಲ್ಲಿ ದೇವರು ಮೆಚ್ಚಬೇಕು ನಮ್ಗೆ. ಇನ್ನೊಬ್ರಿಗೆ ದ್ರೋಹ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು, ಅಥವಾ ನಮ್ಮ ನಿಷ್ಠೆಯಲ್ಲಿ ನಾವಿದ್ರೆ ದೇವರು ನಮ್ಗೆ ಹರಿಸ್ತಾನೆ ಅಲ್ವಾ? ಅದಕ್ಕೋಸ್ಕರ ಎಲ್ರಿಗೂ ಒಳ್ಳೇದ್ ಮಾಡ್ಲಿಕ್ಕೆ ನಾನು ಒಬ್ಬನೇ ಬಂದಿಲ್ಲ. ಆ ಕಾರಲ್ಲಿ ಕ್ಯಾಮರಾ ಇದೆ, ನಾವು News Next ಚಾನಲ್ ಇಂದ ಬಂದಿದ್ದೇವೆ.
ಅಲ್ಲ, ನನಗೆ ಏನ್ ಅನ್ಸುತ್ತೆ ಕಂಡ್ರೆ, ನನಗೆ ಎಂತ ಗುಣ ಇಷ್ಟು ಒಂದು ಶಿಸ್ತುಬದ್ಧವಾಗಿ ಈ
ಈಗ ದಿವಸ ಹತ್ತು ಜನ ಬರ್ತಾರೆ, ದುಡ್ಡು ಕೊಡ್ತಾ ಇದ್ದಾರೆ ನೀವು.
ಅಲ್ಲ
ತರ
ಏನೋ ಒಂದು ಒಳ್ಳೆ ಇದಾಗ್ಬೋದು ಎಂತ.
ಅವಾಗ ಚಾನಲ್ ಅಲ್ಲ, ಕಾರ್ ಬಂದು ನಿಂತಿದ್ಯಲ್ಲ ಅವಾಗ್ಲೇ ಅನ್ಕೊಂಡೆ ಏನೋ ಇದೆ ಸಮಥಿಂಗ್. ನಮ್ಗೆ ಮಾತಾಡುವಾಗ ಅಲ್ಲ ನಾವ್ ಮಾತಾಡುವಾಗ್ಲೇ.
ಅವ್ರು ಮೊದ್ಲೇ ಕೂತ್ಕೊಂಡಿರ, ಅವ್ರು ಮೊದ್ಲೇ ಕೂತ್ಕೊಂಡಿರ ಇದು
ಈಗ ಸ್ಟಾರ್ಟಿಂಗ್ ನಾವು ಒಳಗಡೆ ಬಂತ ಬಂದ್ ನಾನು ಫಸ್ಟ್ ಇವ್ರನ್ನೆಲ್ಲ ಮಾತಾಡ್ದೆ.
ಹಾ ಹಾ
ಅಷ್ಟೊತ್ತಿಗೆ ನಿಮ್ಗೆ ಏನ್ ಅನ್ಸ್ತ, ಅಥವಾ ನಿಮ್ಗೆ ಇರುವಂತ ಪರಿಸ್ಥಿತಿ, ಅಥವಾ ನಿಮ್ ಕಷ್ಟ ಇತ್ತ, ಆ ಪರಿಸ್ಥಿತಿಯಲ್ಲಿ ಈ ತರ ಒಬ್ರು ಬಂದು ಜ್ಯೋತಿಷ್ಯ ಒಬ್ಬ ಮಂತ್ರವಾದಿ ಬಂದು ಹೇಳ್ಬೋದಾ?
ಹೌದು. ಹಾ
ಅಷ್ಟೊತ್ತು ನಿಮ್ಗೆ ಏನ್ ಅನ್ಸ್ತ ನಿಮ್ಗೆ?
ಅವನಂತೂ ಒಂಥರ ದೇವ್ರ ಬಂದಾಗೆ ಆಯ್ತು.
ಹಾ
ಆ ತರ ಅಂದ್ರೆ ನಂಗೆ ಅಷ್ಟೊಂದು ಮನ್ಸಿಗೊಂದು ನೆಮ್ಮದಿ ಆಯ್ತು ಆಗ.
ಹಾ ನೀವು ಇವತ್ತಿನ ಕಾಲದಲ್ಲ ಇವತ್ತಿನ ಕಾಲದಲ್ಲ ಒಬ್ಬ ಪೌಡರ್ ಹಾಕಿ ಒಬ್ಬ ತಲೆ ತಿರುಗಿ ಬೀಳ್ತಾ ಅಂತ ಹೇಳ್ರಿ, ನಂಬ್ತೀರಿ ನೀವು?
ಅವ
ನಂಬುದಿಲ್ಲ ನಂಬುದಿಲ್ಲ.
ನಂಬುದಿಲ್ಲ, ನಂಬುದಿಲ್ಲ.
ಬಟ್ ನೀವು ಮಾಡಿ ತೋರ್ಸ್ರಿ ಅಲ್ಲ.
ಅದು ನಮಗೆ ನಂಬಿಕೆ ಆಗುತ್ತೆ.
ಹಾ, ಅದು ನೀವು ಮಾಡಿ ತೋರ್ಸ್ರಿ ಮೇಲೆ ನಮ್ಗೆ ನಂಬಿಕೆ.
ಅದೇ ಅಂತ ಬರೀ ಮುಖ ಪೌಡ್ರು ದಿಗ್ಭ್ರಮೆ ಆಗುತ್ತೆ.
ಇದು ಹಾ ಇದು News Next ಚಾನಲ್ ಇಂದ ಮಾಹಿತಿಯ ಜೊತೆಗೆ ಮನೋರಂಜನೆಯ ಜೊತೆಗೆ ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ಒಂದ್ ಸಣ್ಣದೊಂದು ಕಾರ್ಯಕ್ರಮ ನಮ್ದು.
ಹಾ ಹಾ
kirikkuguru ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಈ ಕಾರ್ಯಕ್ರಮ.
ಹಾ ಹಾ
ಕೇವಲ ನಮ್ಮ ಉದ್ದೇಶ ಏನಂದ್ರೆ ನಿಮ್ಮನ್ನ ಮೋಸಗೊಳಿಸುವಂತ ಉದ್ದೇಶ ನಮ್ಮದಲ್ಲ.
ಹಾ
ಯಾಕಂದ್ರೆ ನಮ್ ತರನೇ ಇದೇ ಇದೇ ತರ ವೇಷ ಹಾಕೊಂಡು ಎಷ್ಟೋ ಜನರನ್ನ, ಸಾಮಾನ್ಯ ಜನರನ್ನ ಮೋಸಗೊಳಿಸ್ಲಿಕ್ಕೆ ಒಂದು ಜಾಲ ಇದೆ, ಅದರದ್ದೇ ಆದ ಜಾಲ ಇದೆ.
ಜಾಲ ಇದೆ. ಅದೇ.
ಇಂಥ ಸಂದರ್ಭದಲ್ಲಿ ಈ ಮೋಸಕ್ಕೆ ನೀವು ಗುರಿ ಆಗ್ಬೇಡಿ ಅಥವಾ ಮೋಸಕ್ಕೆ ಒಳಗಾಗಿ ಹಣವನ್ನ ಅಥವಾ ಯಾವುದನ್ನು ಕಳ್ಕೊಳ್ಬೇಡಿ ನೀವು, ಆಸ್ತಿಯ ನೀವು ಒಂದು ಅಮೂಲ್ಯವಾದ ವಸ್ತುವನ್ನು ಕಳ್ಕೊಳ್ಬೇಡಿ ನೀವು ಅನ್ನುವಂತ ಕೇವಲ ಒಂದು ಮಾಹಿತಿ ನೀಡುವ ಉದ್ದೇಶ ಮಾತ್ರ ನಮ್ದು.
ಹಾ
ದೇವರು ಕೂತಲ್ಲೇ ನಮ್ಗೆ ಯಾವುದನ್ನು ಕೊಡುವುದಿಲ್ಲ.
ಕೊಡುದಿಲ್ಲ.
ದೇವರಿದೆ, ದೈವ ಇದೆ, ನಂಬಿಕೆ ಇದೆ, ಭಕ್ತಿ ಇದೆ, ಅಥವಾ ನಾವು ಮಾಡಿದಕ್ಕೆ ಕೆಲಸಕ್ಕೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ದೇವರು.
ಕೊಡ್ತಾನೆ.
ಆದ್ರೆ ಪರೀಕ್ಷೆ ಬರೆಯದೆ ಅಥವಾ ಪರೀಕ್ಷೆಗೆ ಕೂತ್ಕೊಳ್ಳದೆ ರಿಸಲ್ಟ್ ಹೇಗೆ ಕೊಡ್ತಾನೆ? ನಮ್ಮ ಶ್ರಮ ನಾವು ಪಡ್ತಾನೆ ಇರ್ಬೇಕು, ನಮ್ ಕೆಲಸ ನಾವು ಮಾಡ್ತಾನೆ ಇರ್ಬೇಕು. ದೇವ್ರು ಮಾತ್ರ ಮೇಲಿಂದ ನಮ್ಗೆ ಹರಿಸ್ತಾನಷ್ಟೇ. ಈಗ ಜ್ಯೋತಿಷ್ಯ ಅಥವಾ ಈ ತರ ಇದು ಸುಳ್ಳಂತ ಹೇಳ್ತಾ ಇಲ್ಲ ನಾವು, ಅಥವಾ ಯಾವುದೇ ಸ್ವಾಮೀಜಿಗಳಿಗೆ ಅಥವಾ ಯಾವುದೇ ಮಂತ್ರವಾದಿಗಳಿಗೆ ಅಥವಾ ಒಬ್ಬ ಜ್ಯೋತಿಷಿಗೆ ಅವ್ರನ್ನ ಆ ಕಡಿಮೆ ಮಟ್ಟಕ್ಕೆ ಮಾಡಿ ನಾವು ಹೇಳ್ತಾ ಇಲ್ಲ, ಅಥವಾ ಅವ್ರನ್ನ ತುಂಬಾ ಆ ತಮಾಷೆ ಮಾಡ್ಸೋಕೋಸ್ಕರ ಮಾಡ್ತಾ ಇಲ್ಲ, ಅವ್ರನ್ನ ಅವಮಾನ ಮಾಡ್ತಾ ಇಲ್ಲ.
ಅವನು ತಮಾಷೆ.
ಇದ್ರಲ್ಲೂ ಕೂಡ ಕೆಲವರು ಡಮ್ಮಿ ಮಾಡ್ಕೊಂಡು ಬರೋರು ಇರ್ತಾರೆ. ಅವ್ರು ಅವರಿಂದ ಸ್ವಲ್ಪ ಆ ಎಚ್ಚೆತ್ಕೊಳ್ಳಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ. ನಿಮ್ಮ ಪ್ರೀತಿ ಅಭಿಮಾನ ನಮ್ಮ News Next ಚಾನಲ್ ಮೇಲೆ ಇರಲಿ. Thank you.
ಸ್ವಲ್ಪ kirikkuguru ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.